ಪ್ರಿಯ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. SL Bhyrappa ಇವರ ಪುಸ್ತಕ ಬಿಡುಗಡೆಯಾಗುತ್ತೆ ಅಂದರೆ ಇವತ್ತಿಗೂ ಜನ ಮುಗಿಬಿದ್ದು ಕೊಂಡುಕೊಳ್ಳುತ್ತಾರೆ. ಭೈರಪ್ಪನವರನ್ನ ಓದಿದವರು ಒಂದೋ ಅವರನ್ನ ಆರಾಧಿಸ್ತಾರೆ, ಇಲ್ಲವೇ ತೀವ್ರವಾಗಿ ವಿರೋಧಿಸ್ತಾರೆ. ಆದರೆ ಯಾರೂ ಅವರನ್ನ ಕಡೆಗಣಿಸೋಕೆ ಸಾಧ್ಯವಿಲ್ಲ. ಆದರೆ ಇಂದು ಕನ್ನಡ ಸಾರಸ್ವತ ಲೋಕದ ಧ್ರುವ ನಕ್ಷತ್ರ, ಹಿರಿಯ ಸಾಹಿತಿ SL Bhyrappa ಕೊನೆಯುಸಿರೆಳೆದಿದ್ದಾರೆ. 94 ವರ್ಷದ ವಯಸ್ಸಿನವರಾಗಿದ್ದ ಹಿರಿಯ ಸಾಹಿತಿ SL Bhyrappa ಅವರು ಕಳೆದ ಕೆಲ ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಾ ಇದ್ದರು. ಭೈರಪ್ಪನವರು ಸುಮ್ಮನೆ ಕೂತು ಕಲ್ಪನೆ ಮಾಡಿ ಕತೆ ಬರೆದವರಲ್ಲ. ಅವರು ಒಂದು ವಿಷಯದ ಬಗ್ಗೆ ಬರೆಯುತ್ತಾರೆ ಅಂದರೆ ಅದರ ಆಳಕ್ಕಿಳಿದು ತಾವೇ ಒಬ್ಬ ವಿದ್ಯಾರ್ಥಿಯಾಗಿ ಅದನ್ನು ಕಲಿಯುತ್ತಾರೆ. ಮಂದ್ರ ಕಾದಂಬರಿ ಬರೆಯುವಾಗ ಸಂಗೀತದ ಬಗ್ಗೆ ಆಳವಾಗಿ ತಿಳಿದುಕೊಳ್ಳಲು ಗಂಟೆಗಟ್ಟಲೆ ಸಂಗೀತ ಕಲಿತರು. ಪರ್ವ ಬರೆಯುವಾಗ ಮಹಾಭಾರತದ ಕಾಲದ ಸಮಾಜ, ಸಂಸ್ಕೃತಿ, ಆಯುಧಗಳ ಬಗ್ಗೆ ಸಂಶೋಧನೆ ಮಾಡಲು ದೇಶದ ಹಲವು ಕಡೆ ಸುತ್ತಾಡಿದ್ರು. ವಂಶವೃಕ್ಷ ಬರೆಯುವಾಗ ತಳಿಶಾಸ್ತ್ರ ಮತ್ತು ವಂಶ ಪರಂಪರೆಯ ಬಗ್ಗೆ ಅಧ್ಯಯನವನ್ನು ಮಾಡಿದರು. ಈ ಪರಿಶ್ರಮವೇ ಅವರ ಕಾದಂಬರಿಗಳಿಗೆ ಜೀವ ತುಂಬುತ್ತಿತ್ತು. ಭೈರಪ್ಪನವರ ಶ್ರೇಷ್ಠ ಕೃತಿ ಯಾವುದು ಅಂದರೆ ಹೆಚ್ಚಿನವರು ಹೇಳೋದು ಪರ್ವ. ಇದರಲ್ಲಿ ಮಹಾಭಾರತದ ಕಥೆ ಇದೆ. ಆದರೆ ದೇವರಾಗಲಿ ಪವಾಡಗಳಾಗಲಿ ಇಲ್ಲ. ಕೃಷ್ಣ ಇಲ್ಲಿ ದೇವರಲ್ಲ, ಒಬ್ಬ ಬುದ್ಧಿವಂತ ರಾಜಕಾರಣಿ. ಭೀಮ, ಅರ್ಜುನ, ದ್ರೌಪದಿ, ಕುಂತಿ ಎಲ್ಲರೂ ನಮ್ಮ ನಿಮ್ಮಂತೆಯೇ ಆಸೆ, ದ್ವೇಷ, ನೋವು, ಪ್ರೀತಿ ಇರುವ ರಕ್ತ ಮಾಂಸದ ಮನುಷ್ಯರು. ಮಹಾಭಾರತವನ್ನ ಇಷ್ಟು ವಾಸ್ತವಕ್ಕೆ ಹತ್ತಿರವಾಗಿ ಹೇಳಿದ ಕಾದಂಬರಿ ಬಹುಶಃ ಬೇರೊಂದಿಲ್ಲ. ಭೈರಪ್ಪನವರು ಕೇವಲ ಮೆಚ್ಚುಗೆ ಮಾತ್ರವಲ್ಲ, ದೊಡ್ಡ ವಿವಾದಗಳನ್ನು ಎದುರಿಸಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಆವರಣ ಕಾದಂಬರಿ. ಭಾರತದ ಇತಿಹಾಸದಲ್ಲಿ ನಡೆದ ದೇವಸ್ಥಾನಗಳ ನಾಶ ಮತ್ತು ಮತಾಂತರಗಳ ಬಗ್ಗೆ ಸತ್ಯವನ್ನ ಮುಚ್ಚಿಡಲಾಗಿದೆ ಎಂದು ಹೇಳುವ ಈ ಕಾದಂಬರಿ ದೇಶಾದ್ಯಂತ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತ್ತು. ಹಲವರು ಇದನ್ನ ಇತಿಹಾಸವನ್ನ ಕೆಣಕುವ ಕೃತಿ ಎಂದು ಟೀಕಿಸಿದರೆ, ಇನ್ನು ಕೆಲವರು ಧೈರ್ಯದಿಂದ ಸತ್ಯ ಬರೆದಿದ್ದಾರೆ ಎಂದು ಹೊಗಳಿದ್ರು. ಭೈರಪ್ಪನವರ ಬರವಣಿಗೆಯಲ್ಲಿ ಕಾಣುವ ಆಳವಾದ ನೋವು, ಜೀವನದ ಸಂಕೀರ್ಣತೆಗಳಿಗೆ ಅವರ ಬಾಲ್ಯದ ಅನುಭವಗಳೇ ಕಾರಣ. ಚಿಕ್ಕ ವಯಸ್ಸಿನಲ್ಲೇ ಪ್ಲೇಗ್ಗೆ ತಾಯಿ ಮತ್ತು ತಮ್ಮಂದಿರನ್ನ ಕಳೆದುಕೊಂಡ್ರು. ಹೊಟ್ಟೆಪಾಡಿಗಾಗಿ ಊರೂರು ಅಲೆದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡೇ ಓದಿದ್ರು. ಈ ಕಷ್ಟದ ದಿನಗಳೇ ಅವರನ್ನ ಒಬ್ಬ ಶ್ರೇಷ್ಠ ಲೇಖಕರನ್ನಾಗಿ ರೂಪಿಸಿತು. ಅವರ ಗೃಹಭಂಗ ಕಾದಂಬರಿಯಲ್ಲಿ ಬರುವ ನಂಜಮ್ಮನ ಪಾತ್ರ ಅವರ ತಾಯಿಯ ಬದುಕಿನಿಂದಲೇ ಪ್ರೇರಿತವಾಗಿದೆ ಅಂತಾರೆ. ಭೈರಪ್ಪನವರು ತಮ್ಮ ಅಭಿಪ್ರಾಯಗಳನ್ನು ಮುಚ್ಚುಮರೆಯಿಲ್ಲದೆ ನೇರವಾಗಿ ಹೇಳ್ತಾರೆ. ಇದೇ ಕಾರಣಕ್ಕೆ ಕೆಲವರಿಗೆ ಅವರು ಅಚ್ಚುಮೆಚ್ಚು, ಇನ್ನು ಕೆಲವರಿಗೆ ಅವರು ವಿವಾದಾತ್ಮಕ ವ್ಯಕ್ತಿ. ಅವರ ಯಾವುದೇ ಸಂದರ್ಶನ ನೋಡಿದ್ರೂ ಅವರ ಮಾತುಗಳಲ್ಲಿ ಸ್ಪಷ್ಟತೆ ಮತ್ತು ಧೈರ್ಯ ಎದ್ದು ಕಾಣುತ್ತೆ. ಭೈರಪ್ಪನವರ ಕಾದಂಬರಿಗಳನ್ನು ಓದೋದು ಅದ್ಭುತ ಅನುಭವ.
ಇದು ನಿಮ್ಮನ್ನು ನಗಿಸುತ್ತದೆ, ಅಳಿಸುತ್ತದೆ, ಕೋಪಗೊಳಿಸುತ್ತದೆ, ಆದರೆ ಖಂಡಿತವಾಗಿಯೂ ಯೋಚಿಸಲು ಪ್ರೇರೇಪಿಸುತ್ತದೆ. ಅವರ ಒಂದು ಕಾದಂಬರಿ ಓದಿದರೆ ಅದು ತಿಂಗಳುಗಳ ಕಾಲ ನಮ್ಮ ಮನಸ್ಸಿನಲ್ಲಿ ಕಾಡುತ್ತದೆ. ಇದು ಒಬ್ಬ ಶ್ರೇಷ್ಠ ಲೇಖಕನ ನಿಜವಾದ ಗೆಲುವು. ಭೀಮಕಾಯ, ಬೆಳಕು ಮೂಡಿತು, ಧರ್ಮಶ್ರೀ, ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ನಿರಾಕರಣ, ಗ್ರಹಣ, ದಾಟು, ಅನ್ವೇಷಣ, ಪರ್ವ, ನೆಲೆ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಮಂದ್ರ, ಆವರಣ, ಕವಲು, ಯಾನ, ಉತ್ತರಾಖಂಡ ಮತ್ತಿತರವು ಭೈರಪ್ಪನವರು ಬರೆದ ಕಾದಂಬರಿಗಳು. ಸೌಂದರ್ಯ ಮೀಮಾಂಸೆ, ತತ್ವಶಾಸ್ತ್ರದ ಕುರಿತು ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಭೈರಪ್ಪನವರ ಈ ಸಾಹಿತ್ಯ ಕೃಷಿಗೆ ಅನೇಕ ಪ್ರಶಸ್ತಿಗಳು, ಪದವಿಗಳು ಅರಸಿ ಬಂದಿವೆ. 2010ರಲ್ಲಿ ಸರಸ್ವತಿ ಸಮ್ಮಾನ್, 2015ರಲ್ಲಿ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್, 2016ರಲ್ಲಿ ಪದ್ಮಶ್ರೀ ಮತ್ತು 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಇದೀಗ ಈ ಮಹಾನ್ ಲೇಖಕನನ್ನ ಕಳೆದುಕೊಂಡ ಕನ್ನಡ ಸಾರಸ್ವತ ಲೋಕ ನಿಜಕ್ಕೂ ಬರಿದಾಗಿದೆ. ಸಾಹಿತ್ಯಾಭಿಮಾನಿಗಳಲ್ಲಿ ಕಣ್ಣೀರು ಜಿನುಗುತ್ತಿದೆ.